ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ನಾವೊಂದು ಪ್ರಶಾಂತವಾಗಿರುವಂತಹ ಒಂದು ಬೆಟ್ಟದಲ್ಲಿರುವಂತಹ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಈ ಒಂದು ದೇವಸ್ಥಾನ ಅಷ್ಟು ಹೆಚ್ಚಾಗಿ ಪ್ರಚಲಿತವಾಗಿಲ್ಲ, ಆದರೂ ಈ ಒಂದು ಊರಿನ ಸುತ್ತಮುತ್ತ ಇರೋರ್ಗಾಗಿರ್ಬೋದು, ಇಲ್ಲಿವ್ರಿಗೆಲ್ಲ ಇದು ಗೊತ್ತಿರೋ ಅಂತಹ ಪ್ರದೇಶನೇ. ಯಾವುದಿದು ಅಂತ ಹೇಳಿದ್ರೆ, ಇದು ಒಂದು ಗೌತಮಗಿರಿ ಬೆಟ್ಟ, ಆವತಿ ಬೆಟ್ಟ ಅಥವಾ ತಿಮ್ಮರಾಯ ಸ್ವಾಮಿ ಬೆಟ್ಟ ಅನ್ನೋದು. ಇದು ದೇವನಹಳ್ಳಿಗೆ ಹಾಗೆ ದೊಡ್ಡಬಳ್ಳಾಪುರಕ್ಕೆ ತುಂಬ ಹತ್ತಿರದಲ್ಲಿರುವಂತಹ ದೇವಸ್ಥಾನ. ಬನ್ನಿ, ನೀವು ಕೂಡ ಬನ್ನಿ, ಯಾವ ರೀತಿಯಾಗಿ ದೇವಸ್ಥಾನ ಇದೆ ಅಂತ ನೋಡೋಣ. ದರ್ಶನ ಮಾಡಿಕೊಂಡು ಸುಂದರವಾಗಿರುವಂತಹ ವಾತಾವರಣನ ನಾವು ಆಹ್ವಾನಿಸೋಣ.
ಹಾಯ್, ನಾವು ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಆವತಿ ಅಂತ ಹೇಳಿಬಿಟ್ಟಿದ್ದು ತಿಮ್ಮರಾಯನ ಸ್ವಾಮಿ ದೇವಸ್ಥಾನ. ಇದು ತಿಮ್ಮರಾಯನ ಬೆಟ್ಟ ಅಂತ. ನಮ್ಮ ದೊಡ್ಡಬಳ್ಳಾಪುರದಿಂದ 22 ಕಿಲೋಮೀಟ್ರ್ ಇದೆ, ಬೆಂಗಳೂರಿಂದ 44 ಕಿಲೋಮೀಟ್ರ್ ಇದೆ. ನಾವು ಫಸ್ಟ್ ಟೈಮ್ ಬರ್ತಾ ಇರೋದು. ಬನ್ನಿ ನೋಡೋಣ ದೇವಸ್ಥಾನ ಯಾವ ರೀತಿ ಇದೆ ಅಂತ, ಒಳಗಡೆ ಎಲ್ಲ ಯಾವ ರೀತಿ ಇದೆ ದರ್ಶನ ಮಾಡ್ಕೊಂಡು ಬರೋಣ, ದೇವಸ್ಥಾನ ನೋಡ್ಕೊಂಡು ಬರೋಣ ಬನ್ನಿ.
ಈ ಒಂದು ತಿಮ್ಮರಾಯ ಸ್ವಾಮಿ ಬೆಟ್ಟದಲ್ಲಿರುವಂತಹ ದೇವಸ್ಥಾನದಲ್ಲಿ ತಿಮ್ಮರಾಯ ಸ್ವಾಮಿ ಮೂಲ ದೇವರಾಗಿರ್ತಾರೆ. ಇದಕ್ಕೆ ಗೌತಮಗಿರಿ ಬೆಟ್ಟ ಅಂತ ಕೂಡ ಹೆಸರಿದೆ. ಯಾಕಂತ ಹೇಳಿದ್ರೆ ಗೌತಮ ಮಹರ್ಷಿಗಳು ಇಲ್ಲಿ ಒಂದು ಗುಹೆ ಒಳಗಡೆ ತಪಸ್ ಮಾಡಿದ್ದಾರೆ ಅನ್ನೋ ಒಂದು ಉಲ್ಲೇಖ ಇದೆ.
ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದು ನಂದಿ ಹಿಲ್ಸು. ಇಲ್ಲಿಂದ 22 ಕಿಲೋಮೀಟ್ರು, ನಾವು ಹತ್ರನೇ ಇದೆ, ನಂದಿ ಹಿಲ್ಸ್ ಹತ್ರನೇ ಇದೆ.
ಈ ದೇವಸ್ಥಾನವನ್ನ ಕೆಂಪೇಗೌಡರ ವಂಶಸ್ಥರಾದ ರಣಬೇರೇಗೌಡರು ಮತ್ತು ಅವರ ಸಹೋದರರು ಆವತಿ ಗ್ರಾಮವನ್ನು ವಶಪಡಿಸಿಕೊಂಡಿದ್ದಂತಹ ಸಂದರ್ಭದಲ್ಲಿ, ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಒಂದು ಇತಿಹಾಸ ಇದೆ. ಶ್ರಾವಣ ಮಾಸದಲ್ಲಿ ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಪೂಜೆಗಳು, ಉತ್ಸವಾದಿಗಳು ಕೂಡ ನಡೆಯುತ್ತೆ. ಸುತ್ತಮುತ್ತಲಿನ ಪ್ರದೇಶಗಳಿಂದ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಭಕ್ತಾದಿಗಳು ತಮ್ಮ ಹರಕೆಯನ್ನು ಸಲ್ಲಿಸ್ತಾರೆ. ಈ ಒಂದು ದೇವಸ್ಥಾನದಲ್ಲಿರುವ ತಿಮ್ಮರಾಯ ಸ್ವಾಮಿ ಕೆಲವು ಮನೆತನಗಳ ಒಂದು ಮೂಲ ದೇವರಾಗಿರ್ತಾರೆ, ಅಂದ್ರೆ ಮನೆ ದೇವರಾಗಿರ್ತಾರೆ. ಯಾವುದೇ ಒಂದು ಪ್ರಥಮ ಪೂಜೆ ಅವರು ಇಲ್ಲಿಗೆ ಬಂದು ಅರ್ಪಿಸ್ತಾರೆ. ಮಕ್ಕಳಿಗೆ ಮುಡಿ ಕೊಡೋದು ಮೊದಲನೇದಾಗಿ ಈ ಒಂದು ದೇವರಿಗೆ. ಎಷ್ಟೇ ದೂರದಲ್ಲಿದ್ರೂ ಕೂಡ ಮಕ್ಕಳ ಮುಡಿಯನ್ನು ಇಲ್ಲಿಗೆ ಬಂದು ಅವರು ಮುಡಿಯನ್ನು ಕೊಡ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ಯಾವುದೇ ರೀತಿಯಾದಂತಹ ಹರಕೆ ಹೊತ್ಕೊಂಡ್ರು ಕೂಡ ನೆರವೇರುತ್ತೆ ಅನ್ನೋ ಒಂದು ಮಾತು. ಒಳಗಡೆ ದೇವರ ದರ್ಶನ ಪಡೆಯೋಣ, ಯಾವ ರೀತಿಯಾಗಿ ಒಳಾಂಗಣ ಇದೆ ಅಂತ ಕೂಡ ನೋಡ್ಕೊಂಡು ಬರೋಣ.
ಹಾಗೆ ನಾವು ದೇವಸ್ಥಾನದ ಹೊರಗೋಡೆಗಳಲ್ಲಿ ನಾವು ನೋಡೋದಾದ್ರೆ ಒಂದು ವಿಶೇಷತೆ ಏನೇ ಇದೆ. ಏನಪ್ಪ ಅದು ಅಂತ ಹೇಳಿದ್ರೆ, ದೇವಸ್ಥಾನದ ಹೊರಗೋಡೆಗಳಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ಇವರು ಕೆತ್ತಿದ್ದಾರೆ. ರಾಮಾಯಣದ ಒಂದು ಕತೆ ಏನಿದೆ, ರಾಮಾಯಣವನ್ನು ಕೂಡ ಇವರು ಹೊರಭಾಗದಲ್ಲಿ ಹೊರಗೋಡೆಗಳಲ್ಲಿ ಕೆತ್ತಿದ್ದಾರೆ. ಸ್ನೇಹಿತರೆ, ನೀವೇ ನೋಡ್ಕೊಂಡು ಹೋಗಿ. ಇದು ಒಂದು ಈ ದೇವಸ್ಥಾನದ ಒಂದು ಇಲ್ಲಿನ ಒಂದು ವಿಶೇಷತೆ ಅಂತಾನೆ ನಾವು ಹೇಳ್ಬೋದು. ಹಾಗೆ ನಾವು ದೇವಸ್ಥಾನದ ದರ್ಶನ ಎಲ್ಲ ಪಡ್ಕೊಂಡು ಕೆಳಗಡೆ ಇಳಿದಾಗ ದೇವಸ್ಥಾನದ ಬಲಭಾಗದಲ್ಲಿ ಕೆಳಗಡೆ ಒಂದು ಉದ್ಯಾನವನ ಇದೆ. ಬನ್ನಿ ನೋಡೋಣ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ದೊಡ್ಡದಾಗಿರುವಂಥ ದೊಡ್ಡ ದೊಡ್ಡ ಮರಗಳು ತುಂಬ ಹಸಿರಿನಿಂದ ಕೂಡಿದೆ. ಹಾಗೆ ಮುಂದ್ಗಡೆ ಬಂದರೆ ಇಲ್ಲಿ ಒಂದು ಭೋಜನ ಶಾಲೆ ಅಂತ ಇದೆ. ಇದು ನಮ್ಮ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದು ನಮ್ಮ ದೊಡ್ಡಬಳ್ಳಾಪುರದವರು ಇದನ್ನ ಕಟ್ಟಿಸ್ಕೊಟ್ಟಿದ್ದಾರೆ ಭೋಜನ ಶಾಲೆಯನ್ನ. ಅವರು ಮೋಸ್ಟ್ಲಿ ಇಲ್ಲಿಗೆ ಯಾರೇ ಬಂದರೂ ಕೂಡ ಈ ಒಂದು ಭೋಜನಾಲಯನ ಅವರು ಬಂಧು ಬಳಗದವರಿಗೆ ಬಂದಾಗ ಅವರು ಇದನ್ನ ಉಪಯೋಗಿಸ್ಕೋಬೋದು. ನೀವೇ ನೋಡಿ. ಹಾಗೆ ಮುಂದೆ ಹೋಗ್ತಾ ಏನಿದೆ, ನಾಗರ ಕಲ್ಲುಗಳನ್ನ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೆಲ್ಲ ಹರಕೆ ಹೊತ್ಕೊಂಡಿರೋರು ಬಂದು ಇಲ್ಲಿ ನಾಗರ ಕಲ್ಲುಗಳನ್ನ ಕೂಡ ಪ್ರತಿಷ್ಠಾಪನೆ ಮಾಡಿ ತಮ್ಮ ಒಂದು ಹರಕೆನ ಈ ಮೂಲಕ ಅವರು ತೀರಿಸಿರ್ತಾರೆ.
ನೋಡಿ, ಇದೇನು ನೋಡ್ತಾ ಇದ್ದೀರಾ, ಇದು ಭೋಜನಾಲಯ. ಇಲ್ಲಿಗೆ ಬರೋರಿಗೆ 11:30ಗೆ ಬರೋರಿಗೆ 11:30ಯಿಂದ 3 ಗಂಟೆವರೆಗೂ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇರುತ್ತೆ. ಪ್ರತಿನಿತ್ಯ ಕೂಡ ಅನ್ನದಾಸೋಹ ಕಾರ್ಯಕ್ರಮ. ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಬರ್ಬೋದು. ದೇವಸ್ಥಾನಕ್ಕೆ ಬರೋರು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ಒಳಗಡೆ ಬನ್ನಿ. 5 ಗಂಟೆ ಮೇಲೆ ದೇವಸ್ಥಾನ ತೆಗೆದಿರೋದಿಲ್ಲ. ಮಹಾಮಂಗಳಾರತಿ ಎಲ್ಲ ಆಗಿ ಅರ್ಚಕರು ಎಲ್ಲ ಹೋಗ್ಬಿಟ್ಟಿರ್ತಾರೆ. ಹಾಗೆ ಇಲ್ಲಿ ಪ್ರಸಾದಾಲಯ ಕೂಡ ಇಲ್ಲಿ 11:30ಗೆ ಶುರುವಾದರೆ 3 ಗಂಟೆ ಕ್ಲೋಸ್ ಆಗುತ್ತೆ. ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೋಗ್ಬೋದು. ನೋಡಿ, ಇದು ಒಂದು ತಿಮ್ಮರಾಯನ ಸ್ವಾಮಿ ದೇವಸ್ಥಾನ ಅಥವಾ ತಿಮ್ಮರಾಯನ ಬೆಟ್ಟ, ತುಂಬ ಚೆನ್ನಾಗಿದೆ. ಒನ್ ಡೇಗೆ ಬರುವಂಥವ್ರು ಒನ್ ಡೇ ಟ್ರಿಪ್ಗೆ ಆರಾಮಾಗಿ ಮಾಡಿ ಇದು. ನೋಡಿ, ಶ್ರೀ ಅನ್ನಪೂರ್ಣೇಶ್ವರಿ ಭೋಜನಾಲಯ ಅಂತ. ಆಮೇಲೆ ತುಂಬ ಪ್ರಶಾಂತವಾಗಿದೆ.
ದೇವಸ್ಥಾನದ ಎಡಭಾಗದಲ್ಲಿ ಶಂಖತೀರ್ಥ ಇದೆ. ಹಾಗೆ ಹಿಂಬದಿಯಲ್ಲಿ ಕಿರಿದಾದ ಒಂದು ಬೆಟ್ಟ ಕೂಡ ಇದೆ. ಯಾವ ರೀತಿಯಾಗಿ ನಾನು ಅದನ್ನ ಬೆಟ್ಟನ ಹತ್ತಿದೆ. ಹಾಗೆ ಇದೊಂದು ಬೆಟ್ಟ ಚಾರಣ ಪ್ರಿಯರಿಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾರು ಸ್ಕಿಪ್ ಮಾಡದೆ ಆ ವಿಡಿಯೋನ ಕೂಡ ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.